ಪೊನ್ನಂಪೇಟೆ ತಾಲೂಕಿನ ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ನಿರ್ಮಿಸಲಾದ ನೂತನ ರಸ್ತೆಯಿಂದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕ ಎ.ಎಸ್.ಪೊನ್ನಣ್ಣ ಅವರು ಉದ್ಘಾಟಿಸಿದರು. ಈ ಸಂದರ್ಭ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಳೆಯಮಂಡ ಉಮೇಶ್ ಕೆಚಂಬಯ್ಯ ಮಾತನಾಡಿ, ಕಳೆದ ಇಪ್ಪತ್ತು ವರ್ಷಗಳಿಂದ ರಸ್ತೆ ಅಭಿವೃದ್ಧಿಯಿಂದ ವಂಚಿತವಾಗಿತ್ತು. ಹದಗೆಟ್ಟ ರಸ್ತೆಯಲ್ಲೇ ಗ್ರಾಮಸ್ಥರು ಸಂಚಾರ ಮಾಡುವಂತಾಗಿತ್ತು. ರಸ್ತೆ ಅಭಿವೃದ್ಧಿ ಕುರಿತಂತೆ ಶಾಸಕ ಎ.ಎಸ್.ಪೊನ್ನಣ್ಣ ಅವರಿಗೆ ಮನವಿ ಮಾಡಿದ ಹಿನ್ನೆಲೆ ಜನವರಿ ಇಪ್ಪತ್ತಾರರಂದು ಭೂಮಿ ಪೂಜೆ ನೆರವೇರಿಸಿ ಕೇವಲ ಒಂದು ತಿಂಗಳ ಒಳಗಾಗಿ ರಸ್ತೆ ಕಾಮಗಾರಿ ಪೂರ್ಣಗೊಂಡಿದೆ ಎಂದರು.
ನಾವು ಏನು ಈ ಹಿಂದೆ ಹೇಳಿದಾಗೆ ನಮ್ಮ ಶಾಸಕರನ್ನು ಕೇಳಿಕೊಂಡ ಮೇರೆಗೆ ಅವರು ಒಪ್ಪಿ ಈ ರಸ್ತೆಯನ್ನು ಮಾಡಲಿಕ್ಕೆ ಇಚ್ಛೆಪಟ್ಟು, ಬಹುಶಃ ಒಂದು ಹೆಮ್ಮೆಯಿಂದ ಹೇಳಬೇಕಾದಂಥ ವಿಚಾರ ಅಂತ ಹೇಳಿದ್ರೆ, ಜನವರಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿವಸದಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ತದನಂತರ ಒಂದು ತಿಂಗಳು ಪೂರೈಸುವುದರ ಒಳಗಡೆ ಈ ರಸ್ತೆ ಸಾರ್ವಜನಿಕರ ಅನುಕೂಲಕ್ಕಾಗಿ ನಾವೊಂದು ಅವರಲ್ಲಿ ಮಾತಾಡೋ ಕೂಡ ಹೇಳಿದ್ದೆವು, ಬಸ್ ಬರ್ತಾ ಇಲ್ಲ ಅಂತ. ಇವತ್ತು ಎರಡು ಬಸ್ ಓಡ್ತಾ ಇದೆ, ಅದು ಕೂಡ ಒಂದು ಸಂತೋಷದ ವಿಚಾರ. ಹೀಗೆ ಅಭಿವೃದ್ಧಿ ಪಥದಲ್ಲಿ ಶಾಸಕರ ಒಂದು ಇಚ್ಛಾಶಕ್ತಿ ನಮ್ಮನ್ನು ಇಲ್ಲಿಗೆ ತಲುಪಿಸಿದೆ. ಅದೇ ಇಪ್ಪತ್ತು ವರ್ಷಗಳನ್ನು ಮತ್ತೊಮ್ಮೆ ನೆನಬೇಕು ಅಂತ ಹೇಳಿದ್ರೆ, ಇಪ್ಪತ್ತು ವರ್ಷಗಳಿಂದ ಸರ್ಕಾರಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಆಡಳಿತ ವ್ಯವಸ್ಥೆ ಇರ್ಬೋದು, ನಮ್ಮನ್ನು ಈ ರಸ್ತೆಯನ್ನು ಸರಿಪಡಿಸದೆ ಜನರನ್ನು ಒಂಥರ ಮೂಲೆ ಗುಂಪು ಮಾಡಿದ್ದನ್ನು ಕೂಡ ನಾವು ಮರೆಯುವಂತಿಲ್ಲ. ಅಂಥವರಿಗೆಲ್ಲ ಒಂದು ಇವತ್ತು ಉತ್ತರವನ್ನು ಕೊಡುವಂಥ ರೀತಿಯಲ್ಲಿ ಈ ರಸ್ತೆ ನಿರ್ಮಾಣ ಆಗಿದೆ. ಈ ರಸ್ತೆ ಕೂಡ ಅಷ್ಟೇ ಕಾಮಗಾರಿಯು ಉತ್ತಮ ಗುಣಮಟ್ಟದಲ್ಲಿ ನಡೆದಿದೆ ಅಂತ ಹೇಳ್ತಕ್ಕಂಥ ಭಾವನೆ ಇದೆ.
ಶಾಸಕ ಎ.ಎಸ್.ಪೊನ್ನಣ್ಣ ಮಾತನಾಡಿ, ವಿರಾಜಪೇಟೆ ಕ್ಷೇತ್ರದಲ್ಲಿ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಶೀಘ್ರವಾಗಿ ಪೂರ್ಣಗೊಳಿಸುವಂತೆ ಸೂಚನೆ ನೀಡಲಾಗಿದೆ ಎಂದರು. ಅಧಿಕಾರಿಗಳು ಕೇವಲ ಕಚೇರಿಯಲ್ಲಿ ಕುಳಿತುಕೊಳ್ಳದೆ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಗಳ ಗುಣಮಟ್ಟವನ್ನು ಪರಿಶೀಲನೆ ನಡೆಸಬೇಕು. ತಪ್ಪಿದಲ್ಲಿ ಅಂತಹ ಕಾಮಗಾರಿಗಳ ಬಿಲ್ಲನ್ನು ತಡೆಹಿಡಿಯುವಂತೆ ಈಗಾಗಲೇ ಸೂಚನೆ ನೀಡಲಾಗಿದೆ ಎಂದರು.
ಎರಡೂವರೆ ಕಿಲೋಮೀಟರ್ ಉದ್ದದ ಈ ರಸ್ತೆಯನ್ನು ಭಾಳ ಗುಣಮಟ್ಟವಾಗಿ ಮತ್ತು ಸಮಯಕ್ಕೆ ಸರಿಯಾಗಿ ಪೂರೈಸಿದ್ದಾರೆ. ಇದು ಪಂಚಾಯತ್ ರಾಜ್ ಇಲಾಖೆಯಿಂದ, ಇಂಜಿನಿಯರಿಂಗ್ ಇಲಾಖೆಯಿಂದ ಈ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟು ಬಹುಶಃ ಒಂದು ತಿಂಗಳು ಒಂದು ಹತ್ತು ದಿವಸ ಆಗಿರ್ಬೋದು ನಾವು ಗುದ್ದಲಿ ಪೂಜೆ ಮಾಡಿ. ಒಂದು ತಿಂಗಳು ಕೂಡ ಆಗಲಿಲ್ಲ.
ಆಗಿಲ್ಲ.
ಅಷ್ಟು ಶೀಘ್ರದಲ್ಲಿ ವೇಗದಿಂದ ಕಾಮಗಾರಿಯನ್ನು ಭಾಳ ಗುಣಮಟ್ಟವಾಗಿ ಮುಗಿಸಿದ್ದಾರೆ.
ಶೀಘ್ರವಾಗಿ.
ಅದರಿಂದ ಇಲಾಖೆಯವರಿಗೆ ಮತ್ತು ಗುತ್ತಿಗೆದಾರರಿಗೆ, ಭಾಳ ಮುಖ್ಯವಾಗಿ ಇಲ್ಲಿಯ ಎಲ್ಲ ಸ್ಥಳೀಯ ನಾಯಕರಿಗೆ, ಪಂಚಾಯತ್ ಅಧ್ಯಕ್ಷರಿಗೆ, ಸದಸ್ಯರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ನಾವು ಬಹುಶಃ ವಿರಾಜಪೇಟೆ ಕ್ಷೇತ್ರದಲ್ಲಿ ಎಲ್ಲ ಕಾಮಗಾರಿಯನ್ನು ಚಾಲನೆ ಕೊಟ್ಟು ಮುಗಿಸುವಂಥ ಕೆಲಸವನ್ನು ಕೂಡ ನೋಡುವಂಥ ಸಂದರ್ಭ ಈಗ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಕಾಮಗಾರಿ ಗುಣಮಟ್ಟ ಆಗಬೇಕು, ಸಮಯಕ್ಕೆ ಸರಿಯಾಗಿ ಆಗಬೇಕು. ನಾನು ಇಲ್ಲಿ ಇಂಜಿನಿಯರ್ ಅವರು ಮತ್ತು ಬೇರೆ ಅಧಿಕಾರಿಗಳಿಗೆ ಇಷ್ಟೇ ಹೇಳೋದು, ದಯವಿಟ್ಟು ಗುಣಮಟ್ಟವನ್ನು ಪರಿಶೀಲನೆ ಮಾಡೋ ಕೆಲಸವನ್ನು ಮಾಡಬೇಕು. ಕಚೇರಿಯಲ್ಲಿ ಕೂತು ರಸ್ತೆಯಲ್ಲಿ ನಿರ್ಮಾಣ ಆಗ್ತಾಯಿದೆ ಅಂತ ಹೇಳುವಂಥ ಭಾವನೆ ಇದ್ದರೆ ಅದು ಇಲ್ಲಿ ನಡೆಯೋದಿಲ್ಲ. ನಿಮ್ಮ ಕೆಲಸ ಇಲ್ಲಿ ನೆಲಮಟ್ಟದಲ್ಲಿ ಬಂದು ಏನಿದೆ ವಾಸ್ತವ ಪರಿಸ್ಥಿತಿ, ಯಾವ ರೀತಿಯಾದಂಥ ಗುಣಮಟ್ಟದ ಕಾಮಗಾರಿ ಆಗ್ತಾ ಇದೆ ಪರಿಶೀಲನೆ ಮಾಡಬೇಕು.
ಈ ಸಂದರ್ಭ ಬಿ ಶೆಟ್ಟಿಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೊಲ್ಲೀರ ಬೋಪಣ್ಣ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ತೀತಿಮಾಡ ಸದನ್, ಚೇರಂಡ ಜಗನ್, ಚೇರಂಡ ರಾಯ್, ಕೊಲ್ಲೀರ ಜೀತು, ಗುತ್ತಿಗೆದಾರ ನಾಮೇರ ನವೀನ್, ಗ್ರಾಮ ಪಂಚಾಯಿತಿ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.